Blue lucky
ಆಡೋ ಬೇಗ.
ಲಕ್ಕಿ ಕಾರ್ಡ್ ಜೋಡ್ಸ್ಕೊಳಕ್ ಬರ್ತಾ ಇಲ್ಲ, ಹಿಂಗೆ ಇಟ್ಕೊಂಡ್ಬಿಟ್ಟವನೆಲ್ಲ, ಒಂದೊಂದೇ ನೋಡ್ತಾನೆ. ಇವಾಗ ಒಂದ್ ಟಾಸ್ಕು, ಯಾರು ಸೋತೋಗ್ತಾರಲ್ಲ ಅವ್ರಿಗೆ
ವಿನ್ ಆಗಿರೋ ಸಜೆಷನ್ ಎತ್ತು ಟಾಸ್ಕ್.
ಟಾಸ್ಕ್ ಕೊಡೋದು. ಟಾಸ್ಕ್ ಕೊಡೋದು. ಅದೇನಂದ್ರೆ ನಡಿ ರೋಡಲ್ಲಿ ಹೋಗ್ಬಿಟ್ಟು ಐದ್ ಬಸ್ಗೆ ಹೊಡಿಬೇಕು.
ಬಾ ಬಾ ಬಾ.
Guys, challenge accepted.
ಇರೋ ಇರೋ.
ಪೂಜಾನೆ ಅದು.
ಇರೋ.
ಪ್ರಿಯಾಂಕಾ ಐಡಿಯಾ ಕೊಟ್ಟಿದ್ದು ಯಾವ್ದಾನ ಟಾಸ್ಕ್ ಸೋತವ್ರಿಗೆ ಅಂತ.
ಯಾರು
ಬಾ ಇಲ್ಲಿ ಇಲ್ಲಿ.
ಇಲ್ಲಿ ಯಾರು ಇಲ್ಲ, ಸರಿ ನೋಡಕ್ಕ.
ಇಲ್ಲಿ. ಅಯ್ಯ ಬೇಗ, ಅಯ್ಯ ಬೇಗ, ಅಯ್ಯ ಬೇಗ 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 ಬೇಗ.
ನಿನ್ಗಿದು ಬೇಕಿತ ಮಗನೇ.
ಟೂ.
ಮೂರು, ನಾಲ್ಕು, ಐದು ಅಷ್ಟೇ. ಟಾಸ್ಕ್ ನಾನೇ ಕೊಟ್ಟು ನಾನೇ ಪನಿಷ್ಮೆಂಟ್ ಅನ್ಬೋದಂತ ಇದೆ.
Task completed.
Guys, ಇವಾಗ ಒಂದು ಕ್ರೇಜಿಯಾಗೆ ಏನೋ ಒಂದು ಟಾಸ್ಕ್ ಕೊಟ್ಟು ಇದು ಮಾಡೋ ಥರ.
ಕಂಪ್ಲೀಟ್ ಆಗಿ
ಇವಾಗ ಆಲ್ರೆಡಿ ನಾನೊಂದು ಟಾಸ್ಕಲ್ಲಿ ಸೋತು ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ ಇನ್ನೊಂದ್ಸರಿ ಗೇಮ್ ಆಡ್ತಾ ಇದೀವಿ.
ಯಾರು ಗೆಲ್ತಾರೋ ನೋಡ್ಬೇಕು.
ನಮ್ಮಮ್ಮ ಇದ್ದಾರೆ ನೋಡಿ.
ನೆಕ್ಸ್ಟ್ ಪಬ್ಲಿಕ್ ಅಲ್ಲೇ ಕೊಡ್ತೀವಿ, ಏನಂತ ಲಾಸ್ಟಲ್ಲಿ ಹೇಳೋದು, ಇವಾಗೇ ಹೇಳಲ್ಲ.
ಸೋತವ್ರಿಗೆ ಗೈಸ್ ಇವಾಗ
ಹ್ಮ್.
ನೋಡೋಣ ಯಾರು ಸೋಲ್ತಾರೆ. One two Will ಹಾಕೋಣ ನೀನು.
three.
ನೋಡೋಣ ಈ ಸರಿ ಯಾವ ಥರ ಇರುತ್ತೆ ಟಾಸ್ಕು ಅಂತ.
ನಮಗೆ ನಾಳೆ ಎಕ್ಸಾಮ್ ಇಟ್ಕೊಂಡು ನಾವು ಇದನ್ನ ಆಡ್ತಾ ಇದ್ದೀವಿ.
ಯಾವ ಎಕ್ಸಾಮ್ ಪ್ರಿಯಾ ನಾಳೆ?
ನಮ್ಗೆ ಬ್ಯಾಂಕಿಂಗ್ ಥಿಯರಿ.
ಓಕೆ, ಆಡ್ಬಿಟ್ಟು ಮತ್ತೆ ಸಿಗೋಣ.
ಏನ್ ಗೊತ್ತಾ ಟಾಸ್ಕ್?
ಗೇಮಲ್ಲಿ ಪ್ರಿಯಾ ಸೋತಿದ್ದಾಳೆ.
ಏನ್ ಗೊತ್ತಾ ಅಲ್ಲ, ಭಿಕ್ಷೆ ಬೇಡೋದು.
ಸೊ ಟಾಸ್ಕ್ ಏನು? ಹ್ಮ್
ನನ್ನ ಕೈಲಾಯ್ತಾ ಇಲ್ಲ.
ಯಾರನ್ನ ಒಬ್ರು ಕಾಸು ಇಸ್ಕೊಬೇಕು.
ಕ್ರೇಜಿ ಕ್ರೇಜಿ ಟಾಸ್ಕ್ ರೀ.
ನಾನ್ ತಪ್ಪಿಸ್ಕೊಂಡ್ಬಿಟ್ಟೆ.
ನಾನು ಯಾರ ಹತ್ರ ಭಿಕ್ಷೆ ಬಿಡೋದು?
ಅಲ್ಲಿ ಕೆಳಗಡೆ ಯಾರ ಹತ್ರನ ಹೋಗ್ಬೇಕು, ಎಷ್ಟ್ ಜನ ಕೊಡ್ಲಿ.
ಇಲ್ಲಿದಾರ ನೋಡಿ, ಇವ್ರದ್ದು ಐಡಿಯಾ. ಈ ಸಲ ಸ್ವಲ್ಪ ಟರ್ನಿಂಗ್ ಕೊಡಿ ನೀವು.
ಅಂತ ವರಸ್ಟ್ಗ ಕರೆಕ್ಟು.
ಪಬ್ಲಿಕ್ ಅಲ್ಲಿ ಅಂತ ನೀವೇ ಡಿಮ್ಯಾಂಡ್ ಮಾಡಿದ್ದು. ಚಲೋ ಚಲೋ, you have to complete your task.
ನೀನೇ ಅಂದ್ಯ public ಅಲ್ಲಿ ಡಿಮ್ಯಾಂಡ್ ಮಾಡ್ಬೇಕಂತ.
ಇದೇನಂದ್ರೆ ನೇಮ್ ಗೊತ್ತಾಗ್ದಿರಾನೆ ಆ ಅಕ್ಕ ಫಸ್ಟೇ ಬರ್ದಿದ್ರು. ಸೊ ನಾವು ಆಕ್ಸೆಪ್ಟ್ ಮಾಡ್ಬೇಕು, ಏನ್ ಮಾಡೋಕ್ಕಾಗಲ್ಲ.
Yes, okay, come on guys, let's go.
ಹಾ, let's go.
ಏನ್ ಬೇಡಮ್ಮ.
ಹಂಗೆ ಕೇಳ್ಬೇಕು,
ತಟ್ಟೆ ಗಿಟ್ಟೆ ಏನಾದ್ರು ಎತ್ಕೊಂತೀನ ನೋಡು.
ಬೇಡ ಬೇಡ, ಹಂಗೆ.
ಸುಮ್ಮನೆ ಕೇಳ್ಬೇಕಷ್ಟೇ.
ಅವಳೇ ಕೇಳಿದ್ದು ಏನ್ ಎತ್ಕೊಬೇಕು ಅಂತ.
ಏನಿಲ್ಲ, ಒಂದ್ ಕೇಳೋಂಗಿಲ್ಲ, ಹೋಗ್ ಮುಂದೆ ಯಾರ.
ಪ್ರಿಯಾ, ಸ್ವಲ್ಪ ಟ್ರಯಲ್ ಮಾಡ್ತೀಯಾ? ಪ್ರಿಯಾ, ಟ್ರಯಲ್.
ಅಮ್ಮ, ನೀನ್ ಸುಮ್ಮನೆ ಇರು, ನಗು ಬರ್ತೈತಿ. ಏನಂತ ಕೇಳ್ಕೊಳ್ಳೋದು?
ಗೈಸ್, thank god ನಾನು ಸೋತಿಲ್ಲ, ಇಬ್ರು ಇದ್ದಿದ್ದು.
ಕ್ರೇಜಿ.
ಆಫ್ ಮಾಡ್ಬಿಡು ವಿಡಿಯೋ.
ನಂದ್ರಲ್ಲಿ ವಾಯ್ಸ್ ರೆಕಾರ್ಡ್ ಮಾಡ್ತೀನಿ.
ಹಾಂ ಓಕೆ.
ಏ ಇಲ್ಲ ಇಲ್ಲ, ಬೇಡ, ನಾ ಗೊತ್ತಿಲ್ದಿರೋರು.
ಏ ರೋಡಲ್ಲಪ್ಪ ಅಲ್ಲಿ.
ಏನನ್ನ ಹೆಂಗ್ ನೋಡ್ತಾ ಇದೀಯಾ? ಚಾಲೆಂಜ್ ಅವಾಗಲೇ ಅಂದಿಲ್ಲ, ಟಾಸ್ಕ್ ಅದೇ.
ಏನ್ ಪಿಚ್ಚೆ ಗೊತ್ತಿಲ್ಲ.
ಕಾಸು.
ಅಂತ ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇದ್ದೀವಿ.
ಏ ಅದೆಲ್ಲ ಏನು ಹೇಳೋಂಗಿಲ್ಲ ಅಪ್ಪ, ಹಂಗೆ ಹೆಂಗಾದ್ರೂ ಮಾಡಿ ನೀವು.
ಮಾತ್ ನಮ್ಗೇನಪ್ಪ.
ಅವ್ರು ಕೊಟ್ಟಿಲ್ಲ ಅಂದ್ರೆ
ಕಮಾನ್ ಕಮಾನ್.
ಯಾರಾದ್ರೂ ಬರ್ತಾರ
done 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 done.
ಇಲ್ಲ ಧೈರ್ಯ ಮಾಡಿ ಅಂಗಡಿಯಲ್ಲಿ ಹೋಗಿ ಕೇಳಿ ನೋಡು.
ಮನುಷ್ಯರು
ನೆಕ್ಸ್ಟ್ ಇನ್ನ ಬೇರೆಯವ್ರು ಬಂದ್ರೆ
ಬೇಗ ಬೇಗ.
ನಮ್ಮ ಪ್ರಿಯಾ ಕನ್ನಡದವ್ರನ್ನ ಹುಡುಕ್ತಾ ಇದ್ದಾರೆ.
ಯಾರ್ ಈ ಬೇಡ, ಯಾರ್ ನನ್ನ ಕೇಳ್ಬೇಕು?
ಹಿಂದಿ ಅವ್ರನ್ನ ನಾನು ಹೆಂಗ್ ಮಾತಾಡ್ಸ್ಲಿ?
ಯಾರು ಹೆಂಗೆ
ಭಯ ಏಕ್ ರೂಪಾಯಿ ದೇದೋ ಭಯ ಅನು.
ಚಾಲೆಂಜಿಂಗ್ ವಿಡಿಯೋ
ಭಯ. ಓ, ಆ ಆಂಟಿ ಬರ್ತಾರೆ, ಆ ಆಂಟಿ
ಕೇಳಿ. ಅಹೋ, ಆ ಆಂಟಿ ಹತ್ರ ಇರುತ್ತೋ ಎಲ್ಲೋ,
ಆಂಟಿ ಪರ್ಸ ಇಟ್ಕೊಂಡಂಗಿಲ್ಲ ಕಣೆ ಕೈಯಲ್ಲಿ.
ಭಯನೇ ಕಲ್ಲ.
ಪ್ರಿಯಾ ಗೊತ್ತಿರೋರೆ ಯಾರನ್ನ ಬರ್ಬೇಕಂತೆ ಗೈಸ್.
ಗೊತ್ತಿರೋರಲ್ಲಪ್ಪ, ನಂಗೆ ಕನ್ನಡದವ್ರು ಬಂದ್ರೆ ಸಾಕು.
ಅಲ್ಲ ಗೈಸ್, ಮಾತಾಡ್ತೀರಾನೆ ಕನ್ನಡದವ್ರು ಬೇಕು ಅಂದ್ರೆ ಎಲ್ಲಿ ಸಿಗ್ತಾರೆ? ಮಾತಾಡ್ಸಿ ಪ್ರಿಯಾ ಅವರೇ, ಯಾರನ್ನಾದ್ರು ಗೊತ್ತಾಗುತ್ತೆ.
ಇವಾಗ ಯಾರೋ ಬರ್ತಾವ್ರೆ, ನಾನು ಅವ್ರನ್ನ ಮಾತಾಡ್ಸ್ತೀನಿ.
ಏಯ್ will stand back side, come on guys, ಹಂಗೆಲ್ಲ ಕಾ ನಿಂತ್ಕೋಬಾರ್ದು.
ಅವ್ರವ್ರ ಪ್ಲೇಸಲ್ಲಿ ಅವ್ರವ್ರ. ಆಂಟಿ, ನೀವು ಕನ್ನಡದವರಾ?
ಹಾ, ಕನ್ನಡದವ್ರು ಹೇಳಮ್ಮ, ಯಾಕೆ
ನಂಗೆ ಒಂದು ರೂಪಾಯಿ ಅಮೌಂಟ್ ಬೇಕಿತ್ತು, ಕೊಡ್ತೀರಾ?
ಯಾಕೆ
ಬೇಕಿತ್ತು ಅದಕ್ಕೆ.
ಒಂದ್ ರೂಪಾಯಿ ನಮ್ಮ ಹತ್ರ ಚೇಂಜ್ ಇಲ್ಲಮ್ಮ. ಒಂದ್ ರೂಪಾಯಿನೇ ಬೇಕಾ?
ನಿಮ್ಮ ಹತ್ರ ಇಲ್ವಾ? ಎಷ್ಟಾದರೂ ಪರವಾಗಿಲ್ಲ, ಟೆನ್ ರುಪೀಸ್ ಒಳಗಡೆನೆ, ಇಲ್ಲ ಫೈವ್ ರುಪೀಸ್.
ಒಂದ್ ರೂಪಾಯಿನ ಏನಕ್ಕೆ?
ಒನ್ ರುಪಿ ಬೇಕಿತ್ತು, ಸ್ವಲ್ಪ ಏನೋ ತಗೋಬೇಕಿತ್ತು, ಏನೋ ತಗೋಬೇಕಿತ್ತು.
ಒಂದ್ ರೂಪಾಯಿ ಅದಕ್ಕೆ
ಒನ್ ರುಪಿ
ನೈ ಹೇ ಏಕ್ ರೂಪಾಯಿ ಚಿಲ್ಲರ್ मेरे पास भी
वॉकिंग कर आए ना।
ಇಲ್ವಾ?
ಚೇಂಜ್ ಇಲ್ಲಮ್ಮ, ಚೇಂಜ್ ಇಲ್ಲ.
U P I one rupee only, only one rupee.
ಏಕ್ ರೂಪಾಯಿ ಕ್ಯೂ ಕ್ಯಾ ಚಾಹಿಯೆ ಮಾ?
ಒಂದ್ ರೂಪಾಯಿಂದ ಏನ್ ಬರುತ್ತಕ್ಕ?
ಹಾ, ಏನ್ ಬರ್ತದೆ? ಏನಕ್ಕಂತ ಗೊತ್ತಿಲ್ಲ.
ಆ ಮಗು ಚಾಕ್ಲೇಟ್ ಕೇಳ್ತು ಅದಕ್ಕೆ.
ಇಲ್ಲ, ನಿಮ್ದು ಏನೋ ಐತಮ್ಮ.
नहीं, कल ये है ना, आज लास्ट थर्टी है, कल थर्टी वन है ना।
ಕರೆಕ್ಟ್. ಹಾ ಹಾ.
<laughs> आ, आ, यहाँ कल थर्टी है।
ಥರ್ಟಿ.
ಯು ಪಿ I ಆದರೂ ಓಕೆನಾ? ಹಾಂ,
ಏನಂತ ನೀವು ಕರೆಕ್ಟಾಗಿ ಹೇಳಿ, ಇಲ್ಲ ಅಂದ್ರೆ ಆಗಲ್ಲಮ್ಮ.
ಟಾಸ್ಕ್ ಕೊಟ್ಟವ್ರೆ ಅದಕ್ಕೆ ಟಾಸ್ಕ್.
ಅವರು ವಿಡಿಯೋ ಮಾಡತ್ತಾರ ಕೈಲಿ.
ಹಾಂ,
ಹಾ, ಅದಕ್ಕೆ ನೀವು ಕರೆಕ್ಟಾಗಿ ಹೇಳಿದ್ರೆ ಇಲ್ಲ ಅಂದ್ರೆ ಮತ್ತೆ.
ಅದು ಹೇಳ್ಬಾರ್ದಲ್ಲ ನಾವು, ಅದು ಹೇಳ್ಬಾರ್ದು, ಹಂಗೆ ಇಸ್ಕೋಬೇಕು.
ಹಾಂ,
ಸ್ಕ್ಯಾನರ್.
ಏನಪ್ಪ
ಒಂದ್ ರೂಪಾಯಿ ಕಳ್ಸ್ಬೇಕಾ?
ಹಾಂ, ಒಂದು ರೂಪಾಯಿ ಸಾಕು.
ಸ್ವಲ್ಪ ಈ ಕಡೆ ಲೈಟ್.
ಬಂತಾ?
ಹಾಂ, thank you ಅಣ್ಣ, thank you ಅಣ್ಣ.
ಏನಿಲ್ಲ ಆಂಟಿ, ಒಂದು ಚಾಲೆಂಜ್ ವಿಡಿಯೋ ಅಷ್ಟೇ. Thank you.
ಯಾಕಂದ್ರೆ ಕೇಳಿದಾಗ ಒಂಥರ ಅನ್ಸುತ್ತಲ್ಲ.
ಜಾಸ್ತಿ ಅಮೌಂಟ್ ಅಂದ್ರೆ ಏನೋ ಒಂಥರ ಒಂದ್ ರೂಪಾಯಿ.
Successfully done done. Congrats Priya, you won one rupees.
ಒಂದ್ ರೂಪಾಯಿ ಬಂದಿರಲ್ಲಿ ತೌಸಂಡ್ ರೂಪಾಯಿ ಆಮೇಲೆ ನಿಜವಾಗ್ಲೂ ಅನ್ಕೊಂಡ್ಬಿಡ್ತಾರೆ ಸುಮ್ಮನೆ.
Super crazy crazy.
అమ్మ జీపే తెప్పిసుకోండి తెలుసా? ఒక రూపాయి చిల్లర లేకుంటే ఎవరో అవన్న ఒక రూపాయి.
GPay ಮಾಡಿಸ್ಕೊಂಡ್ಲು ಮಾಡಿಸ್ಕೊಂಡ್ಲು.
ಅಲ್ಲಲ್ಲಲ್ಲಲ್ಲಲ್ಲ.
ಕ್ರೇಜಿ ಕ್ರೇಜಿ, ನಿಜವಾಗ್ಲೂ ಒಳ್ಳೆ ಇದಪ್ಪ.
ನಾನು ಫಸ್ಟ್ ಅವ್ರಿಗೆ ಟಾಸ್ಕ್ ಹೇಳಿಲ್ಲ, ಆ ಆಂಟಿ ಕಂಡಿಡ್ಬಿಟ್ರು ಟಾಸ್ಕ್ ಇದು ಹಿಂಗಿರುತ್ತೆ ಅಂತ.
ಹಾ
ಮತ್ತೆ ಅವನ್ನ ಹಾಕಕ್ ಬಂದ್ರು, ಆದ್ರೂ ಅವನ್ನ ಗೊತ್ತಿತ್ಕೊಂಡು ಹಾಕ್ಬಿಟ್ರು.
ಅವ್ರು ಹಾಕಿರ್ಲಿಲ್ಲ ಅಂದ್ರೆ ಪ್ರಿಯಾ ಬೇರೆ ಅವ್ರ ಹತ್ರ ಕೇಳಬೇಕಾಗಿತ್ತಪ್ಪ.
ಕೇಳ್ಬೇಕಾಗ
ವೆರಿ ಗುಡ್, ತುಂಬಾ ಧಾರಾಳ ಮನ್ಸಿದೆ ಅವ್ರಿಗೆ, ಒಳ್ಳೇದಾಗ್ಲಿ.
ಹಾ, వాళ్ళు డౌట్ పడ్రు మా కొంచెం అప్పుడు.
ಹಾ ಏನ ಕೇಳ್ತಾನೆ.
Appreciable, very good
Thank you, thank you.
guys. Crazy ಆಗಿರುತ್ತೆ ಕಂಪ್ಲೀಟ್ ಆಗಿ ನೋಡಿ ಗೈಸ್. ಕಲ್ ಇವಾಗ ಲಾಸ್ಟ್ ಮ್ಯಾಚ್ ಗೈಸ್. ನಾನು ಸೋತಿದ್ದಾಯ್ತು, ಪ್ರಿಯಾಂಕಾನು ಸೋತಿದ್ದಾಯ್ತು. ಇವಾಗ ಗೌತಮ್ ಏನಾದ್ರು ಸೋತರೆ ಅವನು ಟಾಸ್ಕ್ ಮಾಡಲೇಬೇಕು,
ಇವನೇ ಸೋಲ್ಬೇಕು.
ನಾನ್ ಸೋಲಲ್ಲ, ನಾನ್ ಗೆಲ್ತೀನಿ ನೋಡ್ಕೋ.
ಅವನೇ ಸೋಲ್ಬೇಕು ಗೈಸ್.
ನೋಡ್ಕೋಣ.
Note this point.
ನೋಡೋಣ,
ಆಯ್ತು, ಆಡು.
ಇನ್ನೊಂದ್ಸರಿ ಹೇಳಿ ಗೌತಮ್.
ಗೆಲ್ತೀನಿ.
ಪೂಜಾ, ಕಾನ್ಸಂಟ್ರೇಷನ್ ಮಾಡಿ ಆಡು.
ಖತಮ್, ಬಾಯ್ ಬಾಯ್.
ಸೋಲ್ಬೇಕು ಈ ಸತಿ.
ಹಂಗ ಅಂದ್ಬಿಟ್ಟು ನೀವು ಟೀಮ್ ಮಾಡ್ಕೊಂಡೆಲ್ಲ ಇದು ಮಾಡ್ಕೊಂಬೋದು.
ಇಲ್ಲ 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 ಇಲ್ಲ, ಹಂಗೆ ಆಡ್ತೀವಿ.
ನಾವ್ ಹೆಂಗ್ ಕ್ಯಾಶುವಲ್ ಆಗಿ ಆಡ್ತೀರೋ ಹಂಗೆ ಆಡ್ತೀವಿ, ಮೋಸ ಇಲ್ಲಪ್ಪ ನಮ್ಮ ಗೇಮಲ್ಲಿ.
ಮೋಸ ಮಾಡಿದ್ರು ಮಾಡ್ತೀರಾ?
ಹಾಕ್ ಹಾಕ್ ಹಾಕ್. ಏ ಇರು ನೀನು ನೀನು
ಗೈಸ್ ಪ್ರಿಯಾಂಕಾನೇ ತಿರ್ಗಿ ಔಟು.
ನನ್ನ ಸೋಲ್ಸ್ಬೇಕು ಅನ್ಕೊಂಡ್ರು ಯಾರೋ ಸೋಲ್ಸ್ಬೇಕು ಅನ್ಕೊಂಡ್ರು ಯಾರು ಸೋಲ್ಸಕ್ಕಿಲ್ಲ, ನಾನೇ ವಿನ್ ಆದೆ ಫಸ್ಟ್.
ಆಯ್ತು, ಆಮೇಲೆ?
ನೆಕ್ಸ್ಟ್
ಓ ಎಲ್ಲ ಸರಿ, ಅದೃಷ್ಟ ನಿನ್ ಕಾಲ ಎಲ್ಲ ಬಿಡು.
ಏ ಇನ್ನೊಂದು ಮ್ಯಾಚ್ ಆಡ್ತಾರ.
ಇನ್ನೊಂದು ಮ್ಯಾಚ್ ಆಡೋಣ.
ಇದು ಬೇಡ, ಇದು ಬೇಡ.
ಅಲ್ಲಲ್ಲಲ್ಲಲ್ಲಲ್ಲ.
ಚಾಲೆಂಜ್ ಕೊಟ್ಟಾದ್ಮೇಲೆ
ಮಾ, ನಮ್ಮ ಅಮ್ಮಗೇನೋ ಬಾಧೆ ಆಗೋಗ್ತೈತೆ ಕೇಳು.
ನಮ್ಮ ಅಂಜಕ್ಕ ಸಪೋರ್ಟ್ ನೋಡಿದ್ರ ಎಲ್ಲ ಮಗಳು ಟಾಸ್ಕ್ ಕೊಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು.
ಹಾ, ಮನೆಗೆ ಹೋಗ್ಬೇಕಂತೆ.
ಹತ್ತು ಗಂಟೆ ಆಯ್ತು ಅದಕ್ಕೆ.
ಓಕೆ, ಲಾಸ್ಟ್ ಟಾಸ್ಕ್ ಅಪ್ಪ, ಪ್ರಿಯಾಂಕಾ ಕಂಪ್ಲೀಟ್ ಮಾಡ್ಬಿಟ್ಟು ಹೋಗ್ತಾಳೆ. ಮಾ, ಏನಮ್ಮ?
ಇಲ್ಲ, ಇದಕ್ಕೂ ಸೇರಿ ಇವಾಗ ಲಾಸ್ಟ್ ಅಲ್ಲಿ ಯಾರು ಆಡಿದ್ರೆ ಅವ್ರಿಬ್ರು ಮಾಡ್ರಿ ಟಾಸ್ಕ್.
ಹಾ, ಓಕೆ.
ಓ
ಬೇಗ ಬೇಗ ಆಡೋಣ.
ನೆಕ್ಸ್ಟ್ ಗೇಮು ಸೊ ಯಾರು ಸೋಲ್ತಾರ ಅವರು ಇಬ್ರು ಆಡ್ಬೇಕು.
ಬೇಗ ಬೇಗ ಆಡೋಣ ಬಾ.
ಆಯ್ತಾ? ಟೈಮ್ ಇಲ್ಲಲ್ಲ.
ಬೇಗ.
ಗೈಸ್, ಮೋಸ ಗೈಸ್.
ಲೇಟ್ ಆಗುತ್ತೆ.
ಏ ಅಲ್ಲಮ್ಮ.
ಪರವಾಗಿಲ್ಲ ಬಿಡು.
ನಾನು ಹೇಳ್ತಾ ಇರೋದು ಅರ್ಥ ಆಯ್ತಾ?
ಸರಿ, ವಿನ್ ಆದವರು ಸೋತಾದವರು ಇರ್ಲಿನ.
ಹಂಗಲ್ಲ, ಇವಾಗ ಪ್ರಿಯಾಂಕಾ ಟಾಸ್ಕ್ ಮಾಡ್ಬೇಕಲ್ಲ, ಈ ಈ ಗೇಮ್ ಆಡ್ಬಿಡ್ರಿ. ಇದ್ರಲ್ಲೂ ಏನ್ ಮಾಡ್ತಾ ಅಕಸ್ಮಾತ್ ಪ್ರಿಯಾಂಕಾಗೆ ಬಂದ್ರೆ ಎರಡೂನು ಮಾಡ್ತಾಳೆ. ಇಲ್ಲ, ನಿಂದು ಬಂತು ಅಂದ್ರೆ ಇಬ್ರು ಒಂದೇ ಸರಿ ಮಾಡಿರ ಅಂತ ನಾನು ಹೇಳ್ತಾ ಇರೋದು.
ಹಾ, ಹಂಗೆ.
Okay, fine.
Pending ಅಲ್ಲಿ ಇಕ್ಕೋ.
Okay, fine.
ಯಾರು ಔಟ್ ಆಗ್ತಾರ ಅವರು ಪ್ರಿಯಾಂಕಾ ಇಬ್ರು ಸೇರಿನೂ ಟಾಸ್ಕ್ ಕಂಪ್ಲೀಟ್ ಮಾಡ್ರಿ ಅಂತ ಹೇಳ್ತಾರೆ.
Challenge accepted guys. Okay Priya.
ನಾನು ಬಕ್ರಾ ಅದೇ ಇಲ್ಲ.
ಯಾಕೋ ಅಳು ಬರಂಗಾಗ್ತಾ ಇದೆ.
ಅಲ್ಲ, ಇಬ್ರಿಗೂ ಬೇರೆ ಬೇರೆ ಇರುತ್ತೆ. ಪ್ರಿಯಾಂಕಾ ಇವಾಗ ಒಂದು, ಒಂದು ಸಪ್ರೇಟ್.
ಹಾ.
ಬರ್ದಿಕ್ಬಿಡ್ರಿ ಫಸ್ಟು.
ಎಲ್ರು ಬೇಕು. ಈ ಸತಿ ಗೌತಮ್ ಬಕ್ರಾ ಆಗ್ಬೇಕು.
ಆಗ್ಲಿ. ಆಗಲ್ಲ, ಈಗಿತಾನು ಗೆಲ್ತೀನಿ, ಅವಲ್ಲೇ ಗೆಲ್ದಂಗೆ ಈಗಿತಾನು ಗೆಲ್ತೀನಿ.
ಪಾತಕ್ಲ.
ಯಾರು ಅಂದ್ರು.
ಪಾತಕ್ಲ ಉಡ್ರ.
ಇಂದಪ್ಪ.
ಅವನ ಕೈಲಾಕ್ಸ್.
ನೀನೇನೋ ಅನ್ಕೊಂಡಲ್ಲ ಬರೀ.
ವಿನ್ ಆಗಿಲ್ಲ. ಡೋರ್ ಬೆಲ್ ನಾಕ್ ಬಿಟ್ಟು ನಾಕ್ ಮಾಡ್ಬಿಟ್ಟು ಬರ್ಬೇಕಪ್ಪ.
ಇದು ಇದು ವಾಟರು.
ಟೂ ಮೆಂಬರ್ಸ್ಗೆ ವಾಟರ್ ಕುಡಿಸ್ಬೇಕು.
ಹಾ, ಕುಡಿಸ್ಬೇಕಾ?
ಹ್ಮ್.
ಅಯ್ಯೋ ಅಯ್ಯೋ.
ಪಬ್ಲಿಕ್ ನಲ್ಲಿ ಡ್ಯಾನ್ಸ್. ಇದ್ರಲ್ಲಿ ಒಂದ್ ನಿಮಿಷ ಇರು, ಯಾರಿಗೆ ಅದು ಇದ್ ಮಾಡೋಣ ಇರು, ಇದು ಯಾರಿಗ್ ಬರುತ್ತೆ ಅಂತ.
ನಾನ್ ಡ್ಯಾನ್ಸ್ ಇಲ್ಲ, ನಾನ್ ಡ್ಯಾನ್ಸ್ ಇಲ್ಲ. ಅಯ್ಯೋ.
ಹಾ, bottle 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 bottle.
Shit man, what the hell is this?
ಬರ್ರಿ ಬರ್ರಿ.
ಓಕೆ ಓಕೆ ಓಕೆ
ನೀನು
ನೋಡಿ, ಯಾರಿಗಾನ ಇಬ್ಬರಿಗೆ ನೀರು ಕುಡಿಸ್ಬೇಕಂತೆ, ಮತ್ತೆ ಪಬ್ಲಿಕ್ ಅಲ್ಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ಬೇಕಂತೆ.
ಇನ್ನೇನ್ ಬರ್ತಿತ್ತು?
ಹ್ಮ್, ಡ್ಯಾನ್ಸ್ ಡ್ಯಾನ್ಸ್ ಬಿಡು.
ಹಾ.
ಬ ಸ್ಲಿಪ್ಸ್ ಬರ್ದಿತ್ತಾರೆ ನೋಡಿ ಗೈಸ್ ಇಲ್ಲಿ. ಯಾರು ವಿನ್ ಆಗ್ತಾರೋ ಅವ್ರಿಗಂತೆ.
ಪಕ್ಕ.
ಇನ್ನೊಂದು ಹಾಕು. ಅದು ಯಾ ಯಾವ್ದು ಯಾರು ಎತ್ತೀರೋ ಅದು. ಮೂರಲ್ಲಿ ಯಾವ್ದನ್ನ ಎರಡು ಎತ್ಬೇಕು, ಒಂದ್ ಹಂಗೆ ಬಿಡ್ಬೇಕು.
ಹಾ, ಎರಡೆರಡು ಎತ್ಕೋಬೇಕಾ?
ಯಾವ್ದು ಸಿಗುತ್ತೆ ಅದು. ಹಾ, ಒಂದು.
ಹೇ, ಒಂದು.
ಡೋರ್ ಬೆಲ್ ಹೊಡೆದ್ರೆ ಬಿಡ್ತಾರೆ.
ಅದಕ್ಕೆ ತಾನೇ. ಏ, ಹೊಡೆದ್ಬಿಟ್ಟು ಓಡ್ ಬಂದ್ಬಿಡ್ಬೇಕು.
ಹಾ, ಓಡ್ ಬಂದ್ಬಿಟ್ರೆ ಏನದು?
ಹಾ, ಓಡ್ ಬಂದ್ಬಿಟ್ಟು ಇರ್ಬೇಕು ಕರೆಕ್ಟಾಗಿ. ಹಾ,
ಅಲ್ಲೇ ಇದ್ದು ಒಂದು ವಾಟ್ರ್, ಲೈಕ್ ನೀರು ಕೇಳಬೇಕು, ಒಂದು ಗ್ಲಾಸ್ ನೀರು.
ನೀರು. ಹ್ಞೂ,
ಓಡ್ ಬಂದ್ಬಿಟ್ರೆ ಅದು ಟಾಸ್ಕ್ ಆಗಲ್ಲ, ಟಾಸ್ಕ್ ಆಗಲ್ಲ.
ಓಕೆ ಫೈನ್.
ಒಂದು ವಾಟ್ರ್, ಒಂದು ಗ್ಲಾಸ್ ನೀರು ಕೇಳಬೇಕು.
ಜ್ಯೂಸ್ ಕೇಳ್ಬೇಕು.
ಕೊಡ್ತಾರೆ ನಿನಗೆ, ಹೋಗಿ ಸಾಕ್ನ ಇಟ್ಕೊಂಡಿರ್ತಾರೆ ಬಾಪ, ಗೊತ್ತಾ ಮತ್ತ.
ಟೈಮ್ ಟೈಮ್ ಅಲ್ಲಿ.
ಅಲ್ಲ, ಕರ್ದ್ಬಿಟ್ಟು ಸೋಫಾ ಮೇಲೆ ಕೂರಿಸ್ಬಿಟ್ಟು ಜ್ಯೂಸ್ ತಗೊಳಪ್ಪ ಅಂತ ಕೊಡ್ತಾರೆ ಅವ್ನಿಗೆ.
ಹತ್ತು ಗಂಟೆ ಗೈಸ್.
ಯಾರು ಎತ್ಕೊಂತೀರಾ?
ಹಾ, ಬಾ, ನಾವು ಎತ್ಕೊಂತೀವಿ.
ನಾವು.
ಡ್ಯಾನ್ಸ್ ಯಾರಿಗೆ ಬೀಳುತ್ತೋ ಏನೋ, ಒಂದು ಬಿದ್ದೈತೆ.
ಅಪ್ಪ.
ಅಯ್ಯೋ ಗೈಸ್, ನಂಗೆ ಬಿತ್ತು ಗೈಸ್ ಡ್ಯಾನ್ಸ್. ನಂಗೆ ಮೊದಲೇ ಡ್ಯಾನ್ಸ್ ಬರಲ್ಲ.
ವಾಟರ್.
ಬರೀ ಇಂಥದೆಯಾ?
ಬೆಲ್ಲಿಲ್ಲ, ಡೋರ್ ಬೆಲ್.
ವಾಟರ್
ಕುಡಿಬೇಕು ಅಂತ ಕೇಳ್ಬೇಕಾ?
ಓ, ನೀವು ವಾಟರ್ ಬಾಟಲ್ ತಗೊಂಡೋಗಿ ಕುಡಿಸ್ಬೇಕು
ಕುಡಿಸ್ಬೇಕು.
ಅಯ್ಯೋ,
ಇಬ್ರು ಇಬ್ಬರಿಗೆ.
ಸರಿ, ನಾನು ವಿಡಿಯೋ ಮಾಡ್ತೀನಿ.
Crazy task, crazy crazy.
So dance ಮಾತ್ರ ಪಕ್ಕಾ ಮಾಡ್ಬೇಕು. ಸಾಂಗ್ ಇಡ್ತೀರಿ ಇಲ್ಲ ಅವ್ರಾಗ ಅವರೇ ಡ್ಯಾನ್ಸ್ ಮಾಡ್ಕೊ ಬರ್ಬೇಕು.
ಹಾಂ,
ಬೇಡ, ಸಿಕ್ಕಿಲ್ಲ ಅಂದ್ರೆ ಡ್ಯಾನ್ಸ್ ಆಡಕ್ಕಾಗಲ್ಲ.
ಹಾ, ಸಾಂಗ್ Song okay.
ನಂಗೆ ಡ್ಯಾನ್ಸೇ ಬರಲ್ಲ. ಮೊದಲೇ ಪ್ರಿಯಾಗ್ ಬಂದ್ರೆ ಚೆನ್ನಾಗಿರ್ತಿತ್ತೆ ಇದು.
ಹೋಗ್ರಿ ಹೋಗ್ರಿ, ಬನ್ರಿ.
ಬರ್ದೇ ಇದ್ರು ನಿಂಗೆ ಹೆಂಗ್ ಬರುತ್ತಾ ಹಂಗ ಆಡ್ಬೇಕು ಅಷ್ಟೇ.
Okay fine, come on, let's go and do the challenge.
Let's go.
ಅಲ್ಲ ಗೈಸ್, ನಮ್ಮಮ್ಮಗೆ ಇಷ್ಟೊಂದೆಲ್ಲ ಕ್ರಿಯೇಟಿವಿಟಿ ಇದೆ ಅಂದ್ರೆ ನಂಬಕ್ಕಾಗ್ತಿಲ್ಲ.
ಅಯ್ಯಯ್ಯೋ, ನೋಡಿದ್ರ ತಗೋ. ನೆಕ್ಸ್ಟ್ ನಮ್ಮ ಪೂಜಾಗೆ ಏನೋ ಬೇರೆ ಏನೋ ಕೊಡ್ಬೇಕು ಅನ್ಕೊಂಡಿದ್ದೆ.
ಬಕ್ರಾ
ನಾನು ತಪ್ಪಿಸ್ಕೊಂಬಿಟ್ಟೆ.
ನೆಕ್ಸ್ಟ್ ಅಲ್ಲ, ನೆಕ್ಸ್ಟ್ ವೀಕ್ ಏನಾದರೂ ಇದೇ ಥರ ವಿಡಿಯೋಸ್ ಕೇಳಿದ್ರೆ ನೆಕ್ಸ್ಟ್ ವೀಕ್ ಅದೇ ಮಾಡೋಣ.
ಹಾ,
ಕಮೆಂಟ್ ಮಾಡಿ ಗೈಸ್, ಈ ತರನೇ ಕ್ರೇಜಿ ಆಗಿರೋ ವ್ಲಾಗ್ಸ್ ಬೇಕು ಅಂದ್ರೆ.
ನೋಡಿ ನೋಡಿ.
ಹೆಂಗೆ ಕೇಳೋದು?
ಆ ಸೈಡು ಟೂ ಮೆಂಬರ್ಸ್ ಬರ್ತಿದ್ದಾರೆ ಗೈಸ್. ಸೊ ಅವ್ರಿಬ್ಬರ ಹತ್ರನೂ ನೀರು ಕುಡಿಸ್ತಾಳಂತೆ ಪ್ರಿಯಾಂಕಾ, ನೋಡೋಣ.
ಅಯ್ಯನೇ ಬೀಳ್ತಾ ಇದ್ದಾರೆ. ಹತ್ತು ಗಂಟೆಲಿ ಬಂದರೆ ಇನ್ಯಾರನ ಭಯ ಬೀಳ್ತೀರ ಇರ್ತಾರೆ.
ಇವಾಗ ಇನ್ನೂ ಒಂದು ಟಾಸ್ಕು, ಟೂ ಮೆಂಬರ್ಸ್ ಹತ್ರ ನೀರು ಕುಡಿಸ್ಬೇಕು.
ಇವಾಗ ಹತ್ತು ಗಂಟೆಲಿ ಬಂದರೆ ಯಾರು ತಲೆ ಇಸ್ಕೊತಾರೆ ಇಷ್ಟೊತ್ತಿನಲ್ಲಿ? ಏನಪ್ಪ ಕತ್ಲಾದಾಗ ಯಾರೂ ಇಲ್ಲ.
ಅಲ್ಲ
ಅದಕ್ಕೆ ಕೇಳು ಕೇಳ, ಆ್ಯಂಟಿನ ಕೇಳ, ಎನ್ನನ್ ಕೇಳು, ಯಾರ್ಯಾರೋ ಬರ್ದಿದ್ರು ಕೇಳು, ಈ ಭಯ್ಯನ್ ಕೇಳು.
ಅಣ್ಣ ಕೇಳಿದ್ರೆ ಅಷ್ಟೇ, ನಮ್ಮ ಮಾವ ಊರಿಗೆ. ಸ್ವಲ್ಪ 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 ಕುಡೀರಿ.
ನಾನು ಎಲ್ಲಡಿಕೆ ಹಾಕೊಂಡಿದ್ದೀನಿ.
ನೀವೇ ಬೆಳ್ಕೊಬಿಡ್ರಿ ನಡೀರಾ.
ನೋಡ, ನೀರು ಕುಡಿಯಕ್ಕ.
ನೀರು ಕುಡಿಯಕ್ಕ
ಅಮ್ಮಿ ಅಕ್ಕ ಬರ್ತಾರೆ.
ಅಯ್ಯ, ಅಮ್ಯಾಕನ್ ಕೇಳೋಂಗಿಲ್ಲಪ್ಪ.
ಅಯ್ಯಪ್ಪ, ರ್ಯಾಂಡಮ್ ಆಗಿ ಚೂಸ್ ಮಾಡ್ತಿದ್ದಾರಪ್ಪ.
ಹಾಂ, ನೀನು ಇಷ್ಟೊತ್ತಿನಲ್ಲಿ
ನಿಂಗೋಸ್ಕರನೇ ವೆಯ್ಟ್ ಮಾಡ್ತಾ ಇದೀವಕ್ಕ.
ಏನೋ ಪ್ಲಾನ್ ಮಾಡೋರು ಇರಲ್ಲ.
ಕೋತಿ
ಅಂಕಲ್, ಇದು ಸ್ವಲ್ಪ ವಾಟರ್
ಸ್ವಲ್ಪ
ಸ್ವಲ್ಪ.
ಸ್ವಲ್ಪ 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 ಟಾಸ್ಕ್. ಏ ಪಾನಿ task. You can drink only small task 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 game game filter ನೀರು
ಗೈಸ್, ಯಾರು ಒಪ್ಕೋತಾ ಇಲ್ಲ ಗೈಸ್ ನೀರು ಕುಡಿಯೋದಕ್ಕೆ. ಏನಾದರೂ ಮಿಕ್ಸ್ ಮಾಡಿಬಿಟ್ಟಿರ್ತೀರೇನೋ ಅಂತ ಭಯ ಬೀಳ್ತಿದ್ದಾರೆ ಪಾಪ.
ಅದು ಬೇರೆ ನೈಟ್ ಹತ್ತು ಗಂಟೆ
ಬರೀ ಇಂಥದೆಯಾ?
ಹತ್ತು ಗಂಟೆ ಆಗೋಯ್ತು.
ಹಾಂ, ಟೈಮ್ ಬೇರೆ ಹತ್ತು ಗಂಟೆ ಆಯಿತು. Priya, you can ask them also Priya.
ಅಯ್ಯ, ಅವ್ರ ಮನೆ ಹತ್ರ ಇರೋದು
ನಮ್ಮ ಮನೆ ಹತ್ರ ಇರೋ
ಕೇಳು.
ಏನು ಗೈಸ್, ಯಾರು ಸಿಗ್ದಿರಾ ಇವಾಗ ಅವ್ರ ಹತ್ರನೇ ಹೋಗ್ತಾ ಇದ್ದೀವಿ.
ಅವ್ರಿಗೆ ಕನ್ನಡ ಗೊತ್ತಾ?
ಗೊತ್ತು ಗೊತ್ತು.
ಅಂಕಲ್, ಇದು ಸ್ವಲ್ಪ ನೀರು ಕುಡಿದ್ಬಿಟ್ಟು ಕೊಡ್ತೀವಿ, ಫಿಲ್ಟರ್ ನೀರೇ, ಸ್ವಲ್ಪ ಫಿಲ್ಟರ್ ನೀರೇ,
ಯಾಕೆ ಏನೇ?
ಸ್ವಲ್ಪ ಫಿಲ್ಟರ್ ನೀರೇ, ಸ್ವಲ್ಪ ಕುಡ್ದು ಫಿಲ್ಟರ್ ನೀರು ಸ್ವಲ್ಪ ಸ್ವಲ್ಪ.
ಗೈಸ್, ಫೈನಲಿ ಕಂಪ್ಲೀಟ್ ಮಾಡಬೇಕು ಗೈಸ್ ಟಾಸ್ಕ್ನ. ಏನೋ ಹೋಮ್ವರ್ಕ್ ಕೊಡ್ತಿದ್ಯಾ?
Task completed.
ಏನಿಲ್ಲ, ಟಾಸ್ಕ್ ಕೊಟ್ಟಿದ್ದು ಕುಡಿಸ್ಬೇಕು ಇಬ್ಬರ ಹತ್ರ, ಯಾರು ಈಸ್ಕೊಂಡಿಲ್ಲ ಅಲ್ಲಿ
ಇನ್ನೊಂದು ಗಾಡಿ ಬರ್ತಿದ್ರೆ
ಸೊ ಇವಾಗ ಗೈಸ್ ಡ್ಯಾನ್ಸ್ ಮಾಡಬೇಕು ಪಬ್ಲಿಕ್ ರೋಡಲ್ಲಿ ಡ್ಯಾನ್ಸ್ ಮಾಡಬೇಕು ಗೈಸ್.
ಹಾಂ ಹೌದು, ಇದೊಂದು ಮಿಸ್ ಆಗೋಯ್ತಲ್ಲ.
No comments, no comments.
ಹಿಂಗ್ ಬತ್ತೀಯ? ಇಲ್ಲ, ಹಿಂಗ ಹೋಗು, ಹಿಂಗೋಗು,
ಅಲ್ಲಿ ಕತ್ಲು ಕತ್ಲೈತೆ,
ಆಡಿದೆ ಎಲ್ಲ ನಿಂತ್ಕೊಂಡು ಮಾಡಲ್ಲ ಬೇಗ.
ಹಿಂಗ್ ಬಾ, ಹಿಂಗೆ ಇಲ್ಲಿ ಬಾ, ಇಲ್ಲಿ ಬಾ ಪೂಜಾ.
ಬೇಗ
ಆಟೋ ಬರ್ತಿದೆ ಗುರು.
ಕದ್ಲು ಕದ್ಲು ಬರಲ್ವೇನೋ ಇಲ್ಲಿ?
ಇಲ್ಲೇ ಬಾ ಮತ್ತೆ.
ಕತ್ಲು ಕತ್ಲು ಬರ್ತೈತಾ?
ಆ ಸೈಡ್ ಬರುತ್ತೆ, ಬೆಳಕು ಬರ್ತೈತೆ.
ಹ್ಞೂ ಹೋಗು.
ಬರ್ತಾ ಇಲ್ಲ ಆಟೋ.
ಆನ್ ಮಾಡ್ಲಾ?
ಇರೇ ಇರೇ,
ಸ್ಟಾರ್ಟ್. ಹಿಂದೆ ಹೋಗು,
ಅಯ್ಯೋ ಆಯ್ತಾ?
ಆಡು ಬೇಗ. ಇನ್ನೂ ಇಲ್ಲ, ಒಂದ್ ಮಿನಿಟ್
ಯಾರೋ ಬರ್ತಾರಲ್ಲಿ.
ನೀ ಸಹ ಆಡಬೇಕು ಬೇರೆ ಬೇರೆದು.
ಆಡು, ಬೇಗ ಆಡ್ಬೇಕು. ಒಂದ್ ನಿಮಿಷ ಆಗಿಲ್ಲ, ಇಲ್ಲ.
ಅಷ್ಟೇ ಆಯ್ತು.
ಇನ್ನೂ ಇಲ್ಲ, ಒಂದು ನಿಮಿಷ ಎಲ್ಲಾಗುತ್ತೆ.
ಏನ್ ಸ್ಟೆಪ್ಸ್ ಬರ್ತದೆ ಅಷ್ಟೇ.
ಫ್ರೆಂಡ್ಸ್ ನೋಡಿದ್ರಲ್ಲ, ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಪೂಜಾಗೆ ಮತ್ತು ಪ್ರಿಯಾಂಕಾಗೆ ನೆಕ್ಸ್ಟ್ ಟೈಮ್ ಕೂಡ ಚಾಲೆಂಜ್ ವ್ಲಾಗ್ಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಯಾವ ಥರ ಚಾಲೆಂಜು ವೀಡಿಯೋಸ್ ಮಾಡ ಮಾಡಿದ್ರೆ ಇಷ್ಟ ಆಗುತ್ತೆ ನಿಮಗೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟು ಚಾಲೆಂಜ್ ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಟಾಪಿಕ್ಸ್ ಕೊಡಿ ಗೈಸ್, ಈ ಥರ ಅವ್ರಿಗೆ ಟಾಸ್ಕ್ ಕೊಡಿ, ಅವ್ರು ಕಂಪ್ಲೀಟ್ ಮಾಡೋ ಥರ ಅಂತ ಇದು ಕೊಡಿ, ಅವರು ಅದನ್ನು ಮಾಡ್ತಾರೆ.
ಹಾಂ, ನಮ್ಮ ಪೂಜಾ ರೆಡಿ ಇದ್ದಾಳಂತೆ ಮಾಡೋದಕ್ಕೆ,
ನಾನು ರೆಡಿ ಇದ್ದೀನಿ, ನಿಮಗೋಸ್ಕರ ನಾನು ರೆಡಿ ಇದ್ದೀನಿ ಗೈಸ್, ಓಕೆನಾ?
ಪ್ರಿಯಾಂಕನೂ ರೆಡಿ ಇದ್ದಾಳೆ. ಹಾಗೆ ನಮ್ಮ ಗೌತಮ್ಗೂ ಕೊಡಬೇಕು ಅಂದ್ಕೊಂಡಿದ್ದೀವಿ. ಗೌತಮ್ ಮಾಡಲ್ಲ ಎಲ್ಲದರಲ್ಲೂ.
ಒಂದು ಸರಿ ಸೋತಿಲ್ವಲ್ಲ ಗೈಸ್ ಅವನು, ನೋಡಿದ್ರಲ್ಲ ತುಂಬ ಜಂಬದಿಂದ ಮರೀತಾ ಇದ್ದಲ್ಲ, ಅವನ್ನ ಹಿಡಿತೀನಿ ಗೈಸ್ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಅವನಿಗೆ ಮಾತ್ರ ಟಾಸ್ಕ್ ಕೊಡ್ತೀರ ನಾನು ಬಿಡಲ್ಲ, ಕೊಡ್ತೀನಿ. ಹೆಂಗಿರ್ಬೇಕಂದ್ರೆ ಆ ಟಾಸ್ಕು ಅಣ್ಣ ಅಲ್ಕೊಬಿಡ್ಬೇಕು
ಓಕೆ ಫ್ರೆಂಡ್ಸ್, ಈಗ ಪೂಜಾಗೆ ಮತ್ತು ಪ್ರಿಯಾಂಕಾಗೆ ನೆಕ್ಸ್ಟ್ ಯಾವ ಥರ ಚಾಲೆಂಜ್ ವ್ಲಾಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಅದನ್ನ ಮಾಡ್ತಾರೆ ಅವರು, ಮಾಡಲೇಬೇಕು.
ಗೈಸ್. ಮಾಡ್ತೀನಿ ಗೈಸ್, ಮಾಡ್ತೀನಿ. ಬಟ್ ಈ ವ್ಲಾಗಲ್ಲಿ ಏನು ಗೊತ್ತಾ, ನಾನು ಡ್ಯಾನ್ಸ್ ಮಾಡಿದ್ದೀನಿ ಗೈಸ್. ಲಿಟ್ರಲಿ ನಂಗೆ ಡ್ಯಾನ್ಸ್ ಬರಲ್ಲ, ಏನೂ ಅನ್ಕೋಬೇಡಿ, ನಂಗೆ ಲಿಟ್ರಲಿ ಡ್ಯಾನ್ಸ್ ಬರೋದೇ ಇಲ್ಲ. ಹೋಗಿ ನನಗೆ ಡ್ಯಾನ್ಸೇ ಬಂದಿದೆ,
ಬರುತ್ತೆ, ಮಾಡ್ತಾ ಇದ್ದಾರೆ, ಬರುತ್ತೆ, ಯಾಕೆ ಬರಲ್ಲ, ಆದರೆ ನೀನೇ ಆಡಲ್ಲ ಅಷ್ಟೇ.
ಪ್ರಾಕ್ಟೀಸ್ ಇಲ್ಲ ಗೈಸ್, ಇಂಟ್ರೆಸ್ಟ್ ಇಲ್ಲ.
ಅಲ್ಲ, ಪಬ್ಲಿಕಲ್ಲಿ ಹೋಗಿ ಡ್ಯಾನ್ಸ್ ಮಾಡು ಅಂದರೆ ಎಲ್ಲರೂ ಹೋಗೋವರೆಗೂ ಕಾಯ್ತಾ ಇದ್ದಾಳೆ. ಅದಕ್ಕೆ ನೆಕ್ಸ್ಟ್ ಟೈಮ್ ಇನ್ನೂ ಜಾಸ್ತಿ ಜನ ಇರೋ ಹತ್ರ ಮಾಡು ಅನ್ಬೇಕು, ಚೆನ್ನಾಗಿರುತ್ತೆ.
ಕಮೆಂಟ್ ಮಾಡಿ ಗೈಸ್ ಯಾವ ಥರ ವ್ಲಾಗ್ ಬೇಕು ಅಂತ.
ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಯಾವಾಗಲೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫಿಕೇಶನ್ ನೋಟಿಫಿಕೇಷನ್ ಬರುತ್ತೆ. Bye friends.